Hi Triveni sis, welcome. Hi, tea or coffee? వర్షం పడుతుందని నేను స్టార్ట్ చేసా Live, ఇప్పుడే ఆగిపోయింది. ఎలా ఉన్నారు? నేను బాగున్నా, మీరు ఎలా ఉన్నారు? టీ కాఫీ తాగుతారా మీరు? గుడ్, ఓకే. కాఫీ నేను ఇంకా తాగలేదు. మీ సైడ్ వర్షం పడుతుందా? బెంగళూరులో అయితే వర్షం పడుతుంది. అప్పుడు ఎక్కువ ఉండేది, తగ్గిపోయింది. నేను లైవ్కి వచ్చా, నాది బ్లూ ఉంటే మాత్రమే చూపిస్తుంది, ఎందుకో ఏమో అయింది. నేను మెసేజ్ కూడా చేసా కానీ మీకు కనిపించట్లేదు. అందుకని నేను వీడియోకి వెళ్ళి కమెంట్ చేసా అప్పుడు. వర్షం లేదు, ఓకే. బ్లూ ఇవ్వండి, నేను వస్తా, కనిపిస్తుంది అప్పుడు. ఏదో టెక్నికల్ గ్లిచ్ అనుకుంటా, త్రీ ఫోర్ డేస్ అయింది అలా అవుతుంది. ఓకే ఓకే సిస్. మీ వీడియోస్ చాలా బాగుంటాయి, రిలాక్స్ అనిపిస్తుంది మైండ్.
Thank you. <laughs> Huggy, thank you so much. ఇంకా ఏంటి సంగతులు? నాకు తెలుగు చదవడానికి వస్తుంది చూడండి. నేను గెస్ చేసా ఇదే అని. మీరు చెప్పాలి. వెదర్ అయితే చాలా కాజీగా ఉంది, మస్తుంది. ఎవరు హార్ట్ ఇచ్చారు నాకు? Because A hi, I can't read this. Is this Chinese? Welcome to my live. ఎంత ఎంతవరకు వచ్చింది మీ youtube ఛానల్? వచ్చిందంటే నడుస్తుంది, ఇంకా పరిగెట్టట్లేదు. మీది ఎలా ఉంది సిస్టర్? ఎంత చల్లగాలి తెలుసా, హాయిగా అనిపిస్తుంది. మీకు విండ్ సౌండ్ వినిపిస్తుందా? చల్లగాలి. మీకు ఇష్టమా వర్షం అంటే? Hi Hari, how are you? I'm good Hari, thank you. How about you? ಉಂಡ್ಯಾ? ಊಟ ಆಯಿತು. ಕಾಫಿ ಇಲ್ಲ, ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತಾ, ಅದಕ್ಕೆ Live ಮಾಡ್ತಾ ನಾನು ಸ್ಟಾರ್ಟ್ ಮಾಡಿದೆ, ಇದು ಡ್ರಿಸ್ಲಿಂಗ್ ಆಗೋಯ್ತು. ಕಾಫಿ ಇನ್ನೂ ಮಾಡಿಲ್ಲ, ಇವಾಗ ಕುಡಿಬೇಕು. ಅನ್ ಯಾರಾದರೂ ಮಾಡಿಕೊಟ್ರೆ ಸಕ್ಕತ್ತಾಗಿರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಾನೇ ಹೋಗಿ ಮಾಡ್ಕೋಬೇಕು. ಫುಲ್ ಆರಾಮಕ್ಕೋ. ಹಾಂ, ನಾ ಹೇಳಿದೆ ಅಲ್ಲ ಆಶೀರ್ವಾದ ನಮ್ಮದೇನೆ ಅಂತ. ఫేస్ Live ఎప్పుడు సిస్? ఫేస్ Live ఎందుకు సిస్, వాయిస్ ఇంపాక్ట్ చేయట్లేదా? ఫేస్ Live అనుకో అనుకోలేదు, మేబీ లాస్ట్లో చేస్తా.
Ranjan, hi, welcome to the live. Duty ಮುಗೀತಾ? ಇಲ್ಲ, ಈ ಮಂತಿಂದ ಏನಿಲ್ಲ, ಎಲ್ಲ ಓಕೆ. ಫೇಸ್ ಯಾಕೆ? ಯಾ ವಾಯ್ಸ್ ಇನ್ಫ್ಯಾಕ್ಟ್ ಮಾಡ್ತಾ ಇದೆ ತಾನೇ? ಹರಿ, ಹೇಳ್ದೆ ಕೇಳದೆ ಹೋಗ್ಬಿಡ್ತೀರಾ. ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಬೇರೆಯವ್ರು ಹೆಂಗೆ ಮಾಡ್ತಾರೆ? ಹಾಂ, ಇವಾಗ ಫೇಸ್ Live ಬೇಡ ಅಕ್ಕ. ಓಕೆ ಹರಿ. ಎಲ್ಲಿ ಮಧು? ನಿಮಗೆ ಗೊತ್ತಾ, ನಾನು ಮೊನ್ನೆ ಹಾಗೆ ಥಿಂಕ್ ಮಾಡ್ತಾಯಿದ್ದೆ, ಅವಾಗ ನಂಗೆ ಗೊತ್ತಾಯಿತು ಮಧು ಮತ್ತು ನೀವು ಎಲ್ಲ ಒಂದೇ, ಎಲ್ಲನೂ ಕೃಷ್ಣನೇಮೆ. ಮೇಕಪ್ ಬೇರೆ ಮಾಡಿಲ್ಲ ಈ ಅಕ್ಕ. ನಾನು ನ್ಯಾಚುರಲ್ ಬ್ಯೂಟಿ ಗೊತ್ತಾ? ಸುಮ್ಮನೆ ಜೋಕ್ ಮಾಡಿದೆ. ಚಿಕ್ಕ ಮಕ್ಕಳಿಗೆಲ್ಲ ಹೆದರ್ಸಲ್ಲ ನಾನು ಫೇಸ್ Live ಮಾಡಿ. ಮಧು ಎಲ್ಲ ಬೇರೆ ಲೈವ್ನಲ್ಲಿ ಇರ್ತಾರೆ. ಹಾಂ, ಅವರು ಫ್ರೀ ಇದ್ದರೆ ಸಪೋರ್ಟ್ ಮಾಡ್ತಾರೆ ಯಾವ್ದಾದ್ರು Live ನಡೀತಾ ಇದ್ದರೆ. ಅಂದರೆ ಸೆಲೆಕ್ಟೆಡ್ ಇದೆ ಸಮ್, ಅವುಗಳಿಗೆ ಮಾತ್ರ. ನಾನು ಮಧು ಒಂದೇನಾ? ಯಾ, ನೀವು ಮಧು, ಕೃಷ್ಣ, ಮತ್ತೆ ಯಾರಿದ್ದಾರೆ? ಹ್ಞೂ, ಎಲ್ಲ ಒಂದೇ. ಥಿಂಕ್ ಮಾಡ್ತಾಯಿದ್ದೀರಾ? ಹರಿ, ನಾ ಮೊನ್ನೆ ಇನ್ಸ್ಟಾಲ್ಲಿ ಒಂದು I D ಹಿಂಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ನೋಡಿದೆ, ಅವರು ಎಷ್ಟು ಚಂದ ಇದು ಮಾಡ್ತಾರೆ ಗೊತ್ತಾ? ಹೇಗೆ ಒಂದೇ ನೇಮ್ ಹೇಳಿದ್ದು. ಹರಿ, ನಿಮ್ಮ ಪ್ಲೇಸಲ್ಲಿ ಮಳೆ ಬರ್ತಿದೆಯಾ? ಹಾಗೆ ಯಾ, ಕೃಷ್ಣಗೆ ಎಷ್ಟು ನೇಮ್ ಇತ್ತಲ್ವಾ? ಮಳೆ ಕಮ್ಮಿ ಅಕ್ಕ. ಇಲ್ಲಿ ತುಂಬ ಜೋರಾಗಿ ಬರ್ತಾಯಿತ್ತು, ಏನು ಕಾಣಿಸ್ತಾ ಇಲ್ಲ, ಫುಲ್ ಡಾರ್ಕ್ ಆಗಿತ್ತು. ಅವಾಗ ಸ್ಟಾರ್ಟ್ ಮಾಡಿದೆ, ಇದು ಮಾಡೋಷ್ಟರಲ್ಲಿ ಇವಾಗ ಆ್ಯಕ್ಚುಲಿ ಡ್ರಿಸ್ಲಿಂಗ್ ಆಗ್ತಿದೆ, ಬಟ್ ಇದರಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಇಲ್ಲ. ಓಹೋ ಹರಿ, ಒಂದು ಸಾಂಗ್ ಹಾಡಿ, ನಿಮ್ಮ ಫೇವ್ರೇಟ್ ಇರುತ್ತಲ್ಲ, ಒನ್ ಆಫ್ your favourite. ಇವಾಗ ಅನುಭವ ಅವರು ಕೂಡ Live ಶುರು ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಹರಿ ಅವರು ನಿಮ್ಮ ಫ್ರೆಂಡಾ, ನಿಮ್ಮ ಗ್ಯಾಂಗಾ? Cycle Orion cooking, hi hi, welcome to the live, good evening. ನಾನು ಲಿರಿಕ್ಸ್ ಹಾಕ್ಬೋದು ಅಷ್ಟೇ. ಯಾ ಯಾ ಲಿರಿಕ್ಸೇ ಹೇಳಿದ್ದು, ನಾನು ಹಾಡ್ತೀನಿ, ಆದರೆ ಹೆದರ್ಕೊಂಡು ಓಡೋಗ್ಬಾರ್ದು ಅಷ್ಟೇ. Super live, thank you so much. Tea coffee ಅಭ್ಯಾಸ ಇದೆಯಾ? ಕುಡಿದ್ರಾ?
ಅಕ್ಕ ಹರಿ ನೀವಾ? ಸರಳ ಅಕ್ಕನ ಲೈವ್ನಲ್ಲಿ ಬರ್ತಾ ಇದ್ರು ಅಲ್ವಾ ಅನುಭವ ಅಂತ. Okay okay, blue give me. Okay. Hi, welcome to the live. Chaitra ತಾನೇ? ನಾನು ನೆನಪಿದೆ. ಬ್ಲೂ ಬ್ಲೂ ಕೊಡ್ರಿ. ಬ್ಲೂ ಕೊಟ್ಟಾಯಿತು. ಕವಿತೆ ಬೇಡ ಬಿಡಿ, ಈ ಸಾಂಗ್ ತುಂಬ ಚೆನ್ನಾಗಿದೆ. ನಾನು ಹಾಗೆ ಲಿರಿಕ್ಸ್ ನೋಡಿದ ತಕ್ಷಣ ಫ್ಲೋ ಅಲ್ಲಿ ಆಡ್ತಾ ಇದ್ದೀನಿ. ಟೀ ಕಾಫಿ ಕುಡಿದ್ರಾ Chaitra? I am fine, thank you. How are you? I am also good. Hello ಅಕ್ಕ, ಟುಗೆದರ್ ಮಾಡೋಣ ಅಂತ ಅವತ್ತು ಸರಳ ಅಕ್ಕನ ಲೈವ್ನಲ್ಲಿ ಹೇಳಿ ಒಂದು ಸಲ ಕೂಡ ಮಾಡಿಲ್ಲ. ಹಾಂ ಹರಿ, ನೀವು ಆ್ಯಕ್ಚುಲಿ ನೀವು ಓನ್ಲಿ ಸ್ಯಾಟರ್ಡೆ ಫ್ರೀ ಇರ್ತೀರಾ? ಅದರ್ವೈಸ್ ನಾನು ಲೇಟ್ ನೈಟ್ ಮಾಡೋಣ ಅನ್ಕೋತೀನಿ ಬೇಬಿ ತಾಚೆ ಮಾಡಿದ್ಮೇಲೆ, ಆವಾಗ ನೀವು ಫ್ರೀ ಇರಲ್ಲ. ಸೊ ಹೀಗಾಗಿ ಆಮೇಲೆ ನಂಗೆ ಇನ್ನೊಂದು ಡೌಟ್ ಬಂತು, ಈ ಮಧ್ಯೆ ನೀವು ತುಂಬ ಅಬ್ಸ್ಕಾಂಡಿಂಗ್, ಆಮೇಲೆ ಫೇಸ್ Live ಮಾಡ್ತಾ, ಫೇಸ್ Live ಅಲ್ಲ ಟುಗೆದರ್ Live ಮಾಡ್ತಾ ನೀವು ಹೋಗ್ಬಿಟ್ರೆ ನಾನು ಎಲ್ಲಿ ಅಂತ ಹುಡ್ಕೋದು. ಹೇಗಿದ್ದಾಳೆ ಮಗಳು? ಚೆನ್ನಾಗಿದ್ದಾಳೆ. ಏ ಹಾಯ್, ಟೀ ಕಾಫಿ ಕುಡಿದ್ರಾ? ನಚೀಟನ್ನಂತೆ. ಇದು ಬ್ರೆತ್ಲೆಸ್ ಸಾಂಗ್, ಇದು ಸೂಪರ್ ಅಲ್ಲ? ಕನ್ನಡದಲ್ಲಿ ಆ್ಯಕ್ಚುಲಿ ಹಿಂದಿಲೆಲ್ಲ ಕೇಳ್ತಾ ಇದ್ವಿ, ಇದು ಕನ್ನಡದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಸಾಂಗ್. ಶತ್ರು ಡನ್ ಅಂತೆ ಕನೆಕ್ಟ್ ಆಗಿದ್ದಾರೆ ನೋಡಿ. Super live, thank you. ಹೇಳಿ ಅಕ್ಕ, ಸಾಂಗ್ ಹೇಳೋದಾ? Support me also. Yeah, cycle ಅಂತ ಒಂದು I D ಇದೆಯಲ್ಲ, ಅವರಿಗೂ ಎಲ್ಲ ಸಪೋರ್ಟ್ ಮಾಡಿ, ಅವರು ಕನೆಕ್ಟ್ ಆಗ್ತಿದ್ದಾರೆ. ಸಾಂಗ್ ಹೇಳಿ. ಬೇಡ ಹರಿ, ನಿಮ್ಮಷ್ಟು ಒಳ್ಳೆ ವಾಯ್ಸ್ ಇಲ್ಲ. Like done, thank you. ಸುಮ್ಮನೆ ಹೇಳಿ ಅಕ್ಕ, ಲೈನ್ಸ್ ಹಾಕಿದ್ದು ವೇಸ್ಟ್ ಆಗುತ್ತೆ. ಇಲ್ಲ, ಎಲ್ಲ ಓದಿದ್ರು.
ಜಸ್ಟ್ ಟ್ವೆಲ್ ಮಿನಿಟ್ಸ್ ಆಯಿತಾ? ಕೈ ನೋಯ್ತಿದೆ ಇಲ್ಲಿ ಹಿಡ್ಕೊಂಡು ನಿಂತು phone. Super live, thank you. Face ಅಕ್ಕ, ಫೇಸ್ ಹೇಗಿದೆ ಇವಾಗ? ಮುಂಚೆ ಏನಾಗಿತ್ತು? Super live, thank you for the supporting messages. ಎಲ್ಲರೂ ಎಲ್ಲರೂ ಒಂದೇ ಸಲ ಜಂಪ್ ಆಗುವ ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಥರ ಕ್ರಿಮಿನಲ್ ಐಡಿಯಾಸೇ ಬರೋದಲ್ಲ ನಿಮಗೆ. ಸಪೋರ್ಟ್ ಮಾಡೋಣ ಅಂತ ಏನಿಲ್ಲ, ಕಷ್ಟಪಟ್ಟು ಈ ಥರ ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಒಳ್ಳೆ ನೇಚರ್ ತೋರಿಸ್ತಾ ಇದ್ದೀನಿ. ಡ್ರಿಸ್ಲಿಂಗ್ ಕೂಡ ಆಗ್ತಾಯಿದೆ. ಎರಡು ಸ್ಪೆಕ್ಟ್ ಹಾಕೊಂಡ್ರೆ ಮೋಸ್ಟ್ಲಿ ಕಾಣಿಸುತ್ತೆ ಕ್ಲಿಯರಾಗಿ. ಹರಿ ಹರಿ, ಏನು ಊಟ ಮಾಡಿದ್ರಿ? ಎಲ್ಲ ಓಕೆ. ಸಪೋರ್ಟ್ ಯಾಕೆ? ಸಪೋರ್ಟ್ ಇಲ್ಲ ಅಂದರೆ ಇನ್ಯಾಕೆ ಎಲ್ಲ ಓಕೆ? ಅನ್ನ ಸಾರು ಓಕೆ. ನೀವು ಸಾರು ಅಂತೀರಾ, ನಮ್ಮ ಸೈಡೆಲ್ಲ ನಾವು ಸಾರು ಅನ್ನೋದು ಸಾರು, ಈ ಕಡೆ ಸಾಂಬಾರು ಅಂತಾರೆ.
ಅಲ್ಲ ಅಕ್ಕ, ನೀವು ನನಗೆ ಅಕ್ಕ ಆಗಿ ನೀವು ತಾವು ಹೋಗಿ ಬನ್ನಿ ಅನ್ ಅಂತ ಅನ್ನೋದು ಹೇಳೋದು ಇದು ನ್ಯಾಯನಾ? ಹ್ಞೂ, ನ್ಯಾಯನೇ. Give respect and take respect, simple policy. ನೀವು ನೀವು ಹೇಗೆ ಒಂದು ಒಳ್ಳೆ ಫೀಲಲ್ಲಿ ಅಕ್ಕ ಅಂತೀರಲ್ಲ, ನಾನು ಆ ಥರ ಒಳ್ಳೆ ಫೀಲಲ್ಲಿ ಎಲ್ಲರಿಗೂ ಏನದು ಪ್ಲೂರಲ್ ಬಹುವಚನ ಅಲ್ಲಿ ಕರೆಯೋದು. ಅನ್ಯಾಯ ಏನಿಲ್ಲ. ಏನೋ ಫೈವ್ ಮಿನಿಟ್ಸ್ ಮಾಡ್ತೀನಿ, ಕೈ ನೋಯ್ತಿದೆ. ಹರಿ ಜಂಪ್ ಆಗಬೇಡಿ ಹೇಳ್ದಿರಾ, ಓನ್ಲಿ ಫೈವ್ ಮಿನಿಟ್ಸ್. ಇವರಿಗೆ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಎಷ್ಟು ಕೈ ನೋವು ಬರುತ್ತೋ. Give respect and take respect, ಅದು ಹೊರಗಿನವರಿಗೆ, ನಮ್ಮವರಿಗೆ ಅಲ್ಲ. ಅದರಲ್ಲಿ ಕೂಡ ತಮ್ಮನಿಗೆ ಹೇಳಿದರೆ ಪಾಪ ಬರುತ್ತೆ ಗೊತ್ತಾ? ಸುಮ್ಮನೆ ಹಾಗೆ ರೀ, ಎಲ್ಲರದ್ದು ಒಂದೊಂದು ನೇಚರ್ ಇರುತ್ತಲ್ಲ. ಅದೊಂದು ಬೇಬಿ ಸ್ವಿಂಗ್ ಆಡ್ತಾ ಇದೆ. ಇವ್ರಿಗೆ ಮಳೆ ಬರಲಿ ಬಿಸಿಲಿರಲಿ ಏನಾಗಬೇಕಿಲ್ಲ, ಸುಮ್ಮನೆ ಆಟ ಆಡ್ತಾ ಇರೋದೆ. ಬೇಬಿ ರೆಸ್ಪೆಕ್ಟ್ನ ನಾನು ಕೊಡಬೇಕು, ಬಟ್ ನೀವು ಅಕ್ಕ ಆಗಿ ಈ ಥರ ಮಾತಾಡೋ ಹಾಗಿಲ್ಲ ಅಕ್ಕ. ಹೌದಾ ಹರಿ? ಹರಿ, ನಿಮ್ಮ ಫುಲ್ ನೇಮ್ ಏನು? ಹರಿಕೃಷ್ಣ. ಹರಿ, ನೀವು ಯಾವಾಗ Live ಮಾಡ್ತೀರಾ? ನನಗೆ ಇದು ಕೇಳೋಕ್ಕಿದೆ, ನಾನು ಬರ್ತೀನಿ. ಹ್ಞೂ, ಮತ್ತೆ ಎರಡು ನೇಮ್ ಇಟ್ಕೊಂಡಿದ್ದೀರಾ ಹರಿ ನೀವು. ಸ್ಯಾಟರ್ಡೇ ಏನು ಟೈಮಿಂಗ್ಸ್? ಸಂಜೆ ಸಂಜೆ what, five o'clock, four o'clock, four four okay. ಈ ಕಮಿಂಗ್ ಸ್ಯಾಟರ್ಡೇ ನಾನು ಜಾಯ್ನ್ ಆಗ್ತೀನಿ. I mean ನಂಗೆ ಕೇಳೋಕ್ಕಿದೆ.
ಏನು ಕೇಳಬೇಕು? ಏನು ಕೇಳಬೇಕು? ಹೇಳಿ ಅಕ್ಕ. ಇಲ್ಲ, ಹೆಸಿಟೇಟ್ ಇಲ್ಲ, ಬೇಬಿ ಅಳ್ತಾ ಇತ್ತು, ಅದಕ್ಕೆ ನಾನು ಮ್ಯೂಟಿಗೆ ಹಾಕಿದ್ದೆ. ಹೆಸಿಟೇಟ್ ಇಲ್ಲ, ನಾನು ಏನು ಕೇಳೋಣ ಅಂದ್ಕೊಂಡೆ, ನಿಮ್ಮದು ಕೊಳಲು ನಾದ. ಗೊತ್ತಾಯ್ತು, ಗೊತ್ತು ನಿಮ್ಗೆ ಗೊತ್ತು ಅಂತ ಸುಮ್ಮನೆ ಕಾಲು ಎಳೆಯೋದೇ ಕೆಲಸ ಅಲ್ವಾ ಹರಿ? ಓಕೆ, ನಾನು Live ಎಂಡ್ ಮಾಡ್ತೀನಿ. Baby crying, yeah. So ಎಲ್ಲರಿಗೂ thank you so much support ಮಾಡಿದ್ದಕ್ಕೆ. ನಿಮಗೆ ಟೆಕ್ಸ್ಟ್ ಮಾಡಿ ಕೈ ನೋವು ಅಂದರೆ I am so sorry. ಚಲೋ, have a great evening. Bye bye, take care.